ಹಾಯ್ ಎಲ್ಲರಿಗೂ, ನಾನಿವತ್ತು ನರ್ಸರಿಯಿಂದ ನಾಲ್ಕು ಗಿಡನ ತಂದಿದ್ದೇನೆ. ಸೊ ಅದನ್ನು ನಿಮಗೆ ತೋರಿಸುವಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾವು ತಗೊಂಡಂತಹ ನಾಲ್ಕು ಗಿಡವನ್ನು ಕೂಡ ನಾನು ತೋರಿಸ್ತೇನೆ. ಇದೊಂದು sadaapushpa, ಬೇಬಿ ಪಿಂಕ್ ಆ್ಯಂಡ್ ಮಿಡ್ಲಲ್ಲಿ ನೀವೇ ನೋಡ್ಬೋದು ಒಂದು ಸ್ವಲ್ಪ ಡಾರ್ಕ್ ಸ್ಪಾಟ್ ಇದೆ. ತುಂಬ ಚೆಂದ ಉಂಟು ಗಿಡ ಅಂತೂ ಚೆಂದ ಉಂಟು. ಅದರಲ್ಲಿ ಬೀಜ ಕೂಡ ಉಂಟು. ಸೊ ನನಗೆ ವರ್ತ್ ಅಂತ ಅನ್ನಿಸ್ತು ಫಿಫ್ಟಿ ರುಪೀಸ್ಗೆ ಇದು ಒಂದು ಗಿಡ. ಸೊ ಇಂಥದ್ದೇ ನಾಲ್ಕು ಗಿಡವನ್ನು ನಾವು ತಗೊಂಡಿದ್ದೇವೆ. ಗಿಡ ಚಂದ ಉಂಟು, ಹಾಗೆ ಬೀಜ ಕೂಡ ಉಂಟು. ಬೀಜ ಇಲ್ಲ ಅಂತ ಹೇಳಿದರೆ ನಮಗೆ ಇನ್ನೊಮ್ಮೆ ಪ್ರೊಪಗೇಷನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಸೊ ನಾವು ಗಿಡವನ್ನು ಚೂಸ್ ಮಾಡುವಾಗ ಅದರಲ್ಲಿ ಬೀಜ ಉಂಟಾ ಅಂತ ಹೇಳಿ ನೋಡ್ಕೊಳ್ಬೇಕಾಗ್ತದೆ. ಹಾಗೆ ಗಿಡ ಚಂದ ಉಂಟಾ ಅಂತ ನೋಡ್ಕೊಳ್ಬೇಕು, ಒಣಗಿರಬಾರ್ದು. ಮತ್ತು ನಾವು ಮನೆಗೆ ತಂದ ಮೇಲೆ ಅದಕ್ಕೆ ನೀರನ್ನು ಒಂದು ಸ್ವಲ್ಪ ಸ್ವಲ್ಪ ಹಾಕ್ತಾ ಇರಬೇಕು. ಇದು ಇನ್ನೊಂದು sadaapushpaದ ಗಿಡ, ಡಾರ್ಕ್ ಪಿಂಕ್. ನೋಡಲಿಕ್ಕೆ ಗಿಡ ತುಂಬ ಚಂದ ಉಂಟು. ನಾವು ಮನೆಗೆ ತಂದಾದ್ಮೇಲೆ ಅದನ್ನು ಒಂದು ಸ್ವಲ್ಪ ತಂಪು ಜಾಗದಲ್ಲಿ ಇಡಬೇಕಾಗ್ತದೆ. ಯಾಕೆಂತ ಹೇಳಿದರೆ ನರ್ಸರಿಯಲ್ಲಿ ಈ ಗಿಡಕ್ಕೆ ಬೇಕಾದಂತಹ ಎನ್ವಿರಾನ್ಮೆಂಟನ್ನು ಅವ್ರು ಸೆಟ್ ಮಾಡಿರ್ತಾರೆ. ಸೊ ನಾವು ಮನೆಗೆ ತರುವಾಗ ಈ ಬಿಸಿ ಇರ್ಬೋದು, ಈ ಥರ ಜಾಸ್ತಿ ಆದರೆ ಗಿಡಗಳು ಸಾಯುವಂತಹ ಚಾನ್ಸಸ್ ಇರ್ತದೆ. ಅದಕ್ಕೋಸ್ಕರ ನಾವು ಮನೆಗೆ ತಂದ ಮೇಲೆ ಅದನ್ನು ಒಂದು ಸ್ವಲ್ಪ ತಂಪು ಜಾಗದಲ್ಲಿ ಹಾಗೆ ನೀರನ್ನು ಒಂದು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಈ sadaapushpaಕ್ಕೆ ಹಾಕಬೇಕು. ಇದು ಡಯಾಂಥಸ್ ಗಿಡ. ನಮ್ಮ ಮನೆಯಲ್ಲಿ ಇನ್ನೊಂದು ಪಿಂಕ್ ಕಲರ್ದುಂಟು. ಸೊ ಇದು ಕೂಡ ನಾವು ಈಗ ತಂದಿದ್ದೇವೆ. ಅಂದರೆ ಇದು ಹೂವು ಡಿಫ್ರೆಂಟಾಗಿ ಉಂಟು. ನನಗೆ ಡಯಾಂಥಸ್ ಹೌದಾ ಅಲ್ವಾ ಅಂತ ಹೇಳಲಿಕ್ಕೆ ಕಷ್ಟ ಆಗ್ತದೆ. ಗಿಡ ತುಂಬ ಚೆಂದ ಉಂಟು. ಸೊ ಇಂತಹ ಗಿಡವನ್ನು ನಾವು ಆರಿಸಿ ತಂದರೆ ಗಿಡವನ್ನು ನಾವು ಮನೆಯಲ್ಲಿ ಸುಲಭವಾಗಿ ಬೆಳೆಸ್ಬೋದು. ನಾಲ್ನೂರು ರೂಪಾಯಿಗೆ ನನಗೆ ನಾಲ್ಕು ಗಿಡ ಸಿಕ್ಕಿದೆ. ಸೊ ವಿತ್ ಪಾಟ್ ನನಗೆ ವರ್ತ್ ಅಂತ ಅನ್ನಿಸ್ತು. ಸೊ ಇದನ್ನು ನಾನು ನಿಮಗೆ ತೋರಿಸುವ ಅಂತ ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು Nature's Flavors Hub kannadavideos ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.